ಭಗವದ್ಗೀತೆಯ 4ನೇ ಅಧ್ಯಾಯದ 38 ಮತ್ತು 39ನೇ ಶ್ಲೋಕ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋ ಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. 8ನೇ ಶ್ಲೋಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
أعوذ بالله من الشيطان الرجيم. بسم الله الرحمن الرحيم. ياسين والقرآن الحكيم. إنك لمن المرسلين على صراط مستقيم. تنزيل العزيز الرحيم. لتنذر قوما ما أنذر آباؤهم. وجعلنا من بين أيديهم سدا ومن وسواء عليهم أأنذرتهم لا يؤمنون. إنما
ನಮ್ಮ ತಂದೆ, ನಿಮ್ಮ ನಾಮ ಸ್ತೋತ್ರವಾಗಲಿ. ನಿಮ್ಮ ರಾಜ್ಯ ಬರಲಿ. ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್.
प्रणतमौलिमणिप्रभाणाम् उद्योतकं दलितपापतमोवितानां सम्यक् प्रणम्य जिनपादयुगं युगादा वालम्बनं भवजले पततां जनानां यः संस्तुतः सकलवाङ्मयतत्त्वबोधात् उद्भूतबुद्धिपटुभिः सुरलोकनाथैः स्तोत्रैर्जगत्त्रितयचित्त।
ಅನ್ಕೊಂಡಿದ್ದಾರೆ. ಇಂಟರ್ನಲ್ ಆಗಿ ಮಾಡ್ಕೊಂಡಿರ್ಬೇಕು. ಸೊ ಎಲ್ಲರಿಗೂ
ಇದರಲ್ಲಿ ಗ್ರಾನೈಟ್ ಕಲ್ಲಿನ ಶೆಲ್ಫ್ ಇದೆ ಸರ್. ಶೆಲ್ಫು ಒಂದು ಬಂಕರ್ ಬೆಡ್ ಇದೆ ಸರ್. ಇಬ್ಬಿಬ್ರು ಅದರಲ್ಲಿ ಇರ್ತಾರೆ. ಸಜ್ಜೆ ಇದೆ ಅವ್ರ ಲಗೇಜ್ ಇಟ್ಕೊಳ್ಳಿಕ್ಕೆ. ಪುಸ್ತಕ ಮತ್ತು ಬಟ್ಟೆ ಆ ಥರದ್ದೆಲ್ಲ ಇದೆ.
ಹೊರಗಡೆ ವಾತಾವರಣ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೂ ಮಿಗಿಲಾಗಿ ಇವತ್ತು ನಾನು ಡಾಕ್ಟ್ರಿಗೆ ಯಾಕೆ ಹೇಳಿದೆ ಪ್ರಧಾನ ನಿರ್ದೇಶಕರು ಅಂತ, ನಮ್ಮ ನಿರ್ದೇಶಕರು ಹೌದು, ನಮ್ಮ ಸಹಕಾರದರ್ಶಿ ಹೌದು. ಕಾರ್ಯಕ್ರಮವನ್ನು ಒಂದು ಅಚ್ಚುಕಟ್ಟಾಗಿ ನಡೆಸೋದಕ್ಕೆ ಏನೇನು ಬೇಕು ಅನ್ನೋದನ್ನು ಮಾಡಲಿಕ್ಕೆ ಅವರು ಅತ್ಯಂತ ಸಮರ್ಥರಿದ್ದಾರೆ. ಸಮಾಜದ ಅನೇಕ ಸಂಘ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಡಾಕ್ಟ್ರು ನಾರಾಯಣರವರು ಒಂದು ವ್ಯವಸ್ಥಿತವಾಗಿ ರೀತಿಯಲ್ಲಿ ಹೋಗ್ಬೇಕು. ಯಾವುದೇ ಸಮಾರಂಭಕ್ಕೆ ಅದಕ್ಕೊಂದು ಚೌಕಟ್ಟು, ನೀತಿ, ನಿಯಮ ಅದೆಲ್ಲ ಇದ್ದೇ ಇರುತ್ತೆ. ಅಧ್ವಾನಗಳಾಗಬಾರ್ದು ಎಲ್ಲ. ಆ ದೃಷ್ಟಿಯಲ್ಲಿ ತುಂಬಾ ಚೆನ್ನಾಗಿ ಅದನ್ನು ನಿರೂಪಣೆ ಮಾಡಿದ್ದಾರೆ. ಇವತ್ತು ಸರ್ವಧರ್ಮ ಪ್ರಾರ್ಥನೆ ಮಾಡಿದ್ದಿದೆಯಲ್ಲ, ಅದು ಬಹಳ ಅದ್ಭುತ ಡಾಕ್ಟರ್. ನಿಜಕ್ಕೂ ಅಷ್ಟೇ. ನಾವು ಈ ಹಾಸ್ಟೆಲಲ್ಲಿ ನಮ್ಮ ಧ್ಯೇಯೋದ್ದೇಶಗಳೇ ಅಷ್ಟೇ. ಯಾವುದೇ ಒಂದು ಸಮಾಜದ ಹಾಸ್ಟೆಲ್ ಅಲ್ಲ ಇದು. ಪೇಟೆ ತುಂಬ ಇದ್ದಾವೆ ಸಮಾಜದ ಹಾಸ್ಟೆಲ್ಗಳು, ಅಲ್ಲಿ ಆಯಾ ಸಮಾಜದ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ. ಇದು ಸರ್ವಧರ್ಮ ಇರ್ತಕ್ಕಂತಹ ಎಲ್ಲ ಜಾತಿ ಜನಾಂಗದ ವಿದ್ಯಾರ್ಥಿಗಳು ಇದರಲ್ಲಿದ್ದಾರೆ. ಪರಸ್ಪರ ಸಂಘಟನೆಗೆ ಪೂರಕವಾಗಿ ಎಲ್ಲ ಸಾಮರಸ್ಯವನ್ನು ಬೆಳೆಸ್ತಕ್ಕಂಥ ಹಾಸ್ಟೆಲ್ ಕೇಂದ್ರ ಇದು. ಆ ದೃಷ್ಟಿಯಲ್ಲಿ ಮಾತನಾಡಿದಂಥ ಮಕ್ಕಳು ಹೇಳಿದರು, ವ್ಯವಸ್ಥೆ ಚೆನ್ನಾಗಿದೆ, ಬಹಳ ಕಡಿಮೆ ವೆಚ್ಚದಲ್ಲಿ ನಮ್ಮ ಊಟ ಉಪಚಾರಗಳನ್ನು ಮಾಡ್ತಾರೆ ಅಂತ. ಅದು ನಾನು ಒಬ್ಬ ಫಲಾನುಭವಿ. ನನ್ನ ಮಗಳು ಈ ಹಾಸ್ಟೆಲ್ 2 ವರ್ಷ ಇತ್ತು.